ಸ್ಕೂಟರ್ ಡಿಕ್ಕಿಯಲ್ಲಿದ್ದಂಥ ಹಣ ಕೆಲವೇ ಕ್ಷಣದಲ್ಲಿ ಮಾಯವಾಗಿದೆ. ಆ ಹಣಕ್ಕೆ ಕನ್ನ ಹಾಕಲಾಗಿದೆ. ಮಲಕಸಮುದ್ರ ಗ್ರಾಮದಲ್ಲಿ ಖತರ್ನಾಕ್ ಕಳ್ಳನ ಕೈಚಳಕ ಇದು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮಲಕಸಮುದ್ರ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ನೋಡಿ, ಯಾವಾಗಲೂ ಕೂಡ ಟೂ ವೀಲರ್ನ ಡಿಕ್ಕಿಯಲ್ಲಿ ಹಣ ಇಡೋದು ಅಥವಾ ಬೆಲೆ ಬಾಳುವಂಥ ವಸ್ತುಗಳಿಡೋದು ಸೇಫ್ ಅಲ್ಲ ಅನ್ನೋದು ಈ ಸ್ಟೋರಿಯ ಮೂಲಕ ಗೊತ್ತಾಗ್ತಾ ಇದೆ. ಯಲಬುರ್ಗಾ ತಾಲೂಕಿನ ಮಲಕಸಮುದ್ರ ಬ್ಯಾಂಕ್ನಲ್ಲಿ ಡ್ರಾ ಮಾಡಿ ಆ ಹಣವನ್ನು ಸ್ಕೂಟರ್ ಡಿಕ್ಕಿಯಲ್ಲಿ ಒಬ್ಬ ವ್ಯಕ್ತಿ ಇಟ್ಟಿದ್ದ. ಡಿಕ್ಕಿಯಲ್ಲಿ ಹಣ ಇಡುವುದನ್ನು ಗಮನಿಸಿ ಆ ಖದೀಮ ಕೃತ್ಯವನ್ನು ಎಸಗಿದ್ದ. ಈರಪ್ಪ ದಸ್ತಾನಿ ಎಂಬುವರ ಒಂದೂವರೆ ಲಕ್ಷ ಹಣ ರೂಪಾಯಿ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನು ಕಳ್ಳತನ ಮಾಡಲಾಗಿದೆ. ಸ್ಕೂಟರ್ ಪಾರ್ಕ್ ಮಾಡಿ ಟೀ ಕುಡಿಯಲು ಹೋದಾಗ ಕಳ್ಳತನ ಎಸಗಲಾಗಿದೆ. ಸ್ಥಳಕ್ಕೆ ಯಲಬುರ್ಗಾ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಎಷ್ಟು ಸುಲಭವಾಗಿ ಹಣವನ್ನು ಆ ಖದೀಮ ಕಳ್ಳತನ ಮಾಡಿದ್ದಾನೆ ಅಂತ ಹೇಳಿ.
ತಗೊಂಡ.
ಸ್ಕೂಟರ್ನ ಡಿಕ್ಕಿ ಓಪನ್ ಮಾಡ್ತಾನೆ, ಹಣವನ್ನು ತೆಗೆದುಕೊಳ್ಳುತ್ತಾನೆ, ಅತ್ತ ಇತ್ತ ನೋಡ್ತಾನೆ, ಯಾರೂ ಇಲ್ಲ ಅನ್ನೋದನ್ನು ಗಮನಿಸ್ತಾನೆ, ಅಲ್ಲಿಂದ ಪರಾರಿ ಆಗ್ತಾನೆ. ಸ್ಕೂಟರ್ ಡಿಕ್ಕಿ ಇಷ್ಟು ಸುಲಭವಾಗಿ ಓಪನ್ ಮಾಡಬಹುದಾ ಅಂತ ಹೇಳಿದ್ರೆ ಕೆಲವಷ್ಟು ಸ್ಕೂಟರ್ಗಳ ಡಿಕ್ಕಿ ಸೇಫ್ ಅಲ್ಲ. ಇದು ಲಾಕ್ ಆಗಿತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಅವನು ಈಸಿಯಾಗಿ ಬಂದು ಆ ಲಾಕನ್ನು ಹೆಂಗೆ ಕಟ್ ಮಾಡ್ತಾನೋ ಗೊತ್ತಿಲ್ಲ. ಆದರೆ ಒಂದು ಕ್ಷಣಾರ್ಧದಲ್ಲಿ ಚಿಟಿಕೆ ಹೊಡೆಯೋದ್ರಷ್ಟರಲ್ಲಿ ಅವನು ಹಣವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾನೆ.
ತಗೊಂಡು ಹೊಂಟ. ಬೈಕ್ ಉಳಿಸಿದ್ರಿಲ್ಲ.
ಗಾಡಿ ವಾಸ್ತಾರ ನೋಡ ಆಮೇಲೆ. ಆ ಗಾಡಿ ವಾಸ್ತಾರ ನೋಡ.
ನೋಡಮ್ ತಗೊಂಡ. ತಗೊಂಡು ಹೊಂಟ. ನೋಡಮ್ ತಗೊಂಡ. ತಗೊಂಡು ಹೊಂಟ. ಬೈಕ್ ಉಳಿಸಿದ್ರಿಲ್ಲ.
ಗಾಡಿ ವಾಸ್ತಾರ ನೋಡ ಆಮೇಲೆ. ಆ ಗಾಡಿ ವಾಸ್ತಾರ ನೋಡ.
ನೋಡಮ್ ತಗೊಂಡ.